ವಿಜಯಪುರ ಮುಸುಕುದಾರಿ ಕಳ್ಳರ ಚಲನವಲನ ಸಿಸಿಟಿವಿಯಲ್ಲಿ ಸೆರೆ, ಜನ ಆತಂಕ. ಕಳ್ಳರ ಹಾವಳಿಗೆ ಜನರು ಬೆಚ್ಚಿಬಿದ್ದಿದ್ದಾರೆ. ಮುಸಾಕುದಾರಿ ಕಳ್ಳರು ಸರಣಿ ಮನೆ ಕಳ್ಳತನ ಮಾಡುವ ಜೊತೆಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುತ್ತಿದ್ದಾರೆ. ಮಧ್ಯರಾತ್ರಿ ಒಂದು ಗಂಟೆ ನಂತರ ವಿಜಯಪುರ ನಗರದ ಹೊರಭಾಗದಲ್ಲಿರುವ ಮನೆಗಳನ್ನು ಟಾರ್ಗೆಟ್ ಮಾಡಿ ಕಳ್ಳತನ ಮಾಡುತ್ತಿದ್ದಾರೆ. ನಗರದ ಜೈನಾಪುರ ಆರ್ಸಿಯಲ್ಲಿ ಕಳ್ಳತನದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕಳ್ಳರ ಚಲನವಲನಗಳು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಮಂಕಿ ಕ್ಯಾಪ್ ಹಾಕಿಕೊಂಡು ತಿರುಗುವ ದೃಶ್ಯಗಳು ಸೆರೆಯಾಗಿವೆ. ಮುಸುಕುದಾರಿ ಮನೆ ಕಳ್ಳರ ಮೇಲೆ ಪೊಲೀಸರು ಫೈರಿಂಗ್ ಮಾಡಿರುವ ಘಟನೆ ನಡೆದಿದೆ. ವಿಜಯಪುರ ನಗರದ ಹೊರಭಾಗದ ಮನಗುಳಿ ರಸ್ತೆಯ ಹತ್ತಿರ ಖಚಿತ ಮಾಹಿತಿ ಆಧಾರದ ಮೇಲೆ ಪೊಲೀಸರು ನಿನ್ನೆ ಮಧ್ಯರಾತ್ರಿ ಕಳ್ಳರ ಮೇಲೆ ಐದು ಸುತ್ತು ಗುಂಡು ಹಾರಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಕಳ್ಳರು ಮಂಕಿ ಕ್ಯಾಪ್ ಹಾಕಿಕೊಂಡು ಮನೆ ಕಳ್ಳತನ ಮಾಡುತ್ತಾ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡುತ್ತಿದ್ದರು. ಇದರಿಂದ ಅಲರ್ಟ್ ಆದ ವಿಜಯಪುರ ಪೊಲೀಸರು ಕಳ್ಳರ ಮೇಲೆ ಗುಂಡಿನ ದಾಳಿ ನಡೆಸಿದ್ದಾರೆ. ಎರಡು ಕಾಲಿಗೆ ಬುಲೆಟ್ ತಗುಲಿದೆ. ಡಾಕ್ಟರ್ ಡಿಎಸ್ ಶಿವಾನಂದ ಮಾಹಿತಿ. ಕುಖ್ಯಾತ ಮನೆ ಕಳ್ಳನ ಮೇಲೆ ಪೊಲೀಸರು ಗುಂಡಿನ ದಾಳಿ ನಡೆಸಿದ್ದು, ಜಿಲ್ಲಾಸ್ಪತ್ರೆಗೆ ತಂದು ದಾಖಲಿಸಿದ ಹಿನ್ನೆಲೆ ಶುಕ್ರವಾರದಂದು ಜಿಲ್ಲಾ ಶಸ್ತ್ರಚಿಕಿತ್ಸಕ ಶಿವಾನಂದ ಮಾಸ್ತಿಹೋಳಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಎರಡು ಕಾಲಿಗೆ ಗುಂಡು ತಗಲಿದ್ದು, ರಕ್ತಸ್ರಾವ ಹೆಚ್ಚಾಗಿತ್ತು. ಪ್ರಾಥಮಿಕ ಚಿಕಿತ್ಸೆ ಮೂಲಕ ರಕ್ತಸ್ರಾವವನ್ನು ಕಡಿಮೆ ಮಾಡಿದ್ದೇವೆ. ಎಕ್ಸ್ರೇ ಮೂಲಕ ಗುಂಡುಗಳ ಮಾಹಿತಿಯನ್ನು ಪಡೆದು ಮುಂದಿನ ಚಿಕಿತ್ಸೆ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಗಾಡಿ ಇತ್ತಂದ್ರೆ ಗಾಡಿ ಗಾಡಿ ಇತ್ತಂದ್ರೆ ಒಂದು ಯಾವ್ದೋ ಹೈವೇ ಹೊಂಟಿತ್ತ, ಅವ್ನ ಗಾಡಿ ಕಸ್ಕೊಂಡೆ. ಹೈವೇ ಹೊಂಟಿತ್ತದ, ಕಸ್ಕೊಂಡು ನಾನು ಮಳೆ ಗಾಡಿ ಹೋಗ್ಬೇಕು, ನಾನು ಮಳೆ ಹೋಗಿ ಏನು
ನೀವು ಕರೆಕ್ಟ್ ಆಗಿ ನಿಂತಿರತ್ತೆ, ಬರೋಬರ ಐತದು. ಕರೆಕ್ಟ್ ಆ ರೋಡಿಗೆ ಅವ ಬರೋದು ನಿಂತ್ಕೊಂಡ್ರ.
ನಿದ್ದೆಲ್ಲ ನೀನು ಮನುಷ್ಯ ಸೆರ ಬಾಳಕ್ಕೆ ಬಂದ ರಾತ್ರಿ.
ಎದ್ದು ಎದ್ದು ಕೂತ್ ಭಿತ್ತ್ಯಾಗ ಕೂತ್ ನೋಡಾತ್ರಿ.
ನಿಮಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ಬಿಜಾಪುರದಲ್ಲಿ ಒಂದು ಆ್ಯಕ್ಟಿವ್ ಗ್ಯಾಂಗು ಆಪ್ರೇಟ್ ಆಗ್ತಾ ಇತ್ತು. ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನ ತೋರಿಸಿ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದ್ದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾ ಇತ್ತು. ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ. ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಿಂದ ಎರಡು ಮತ್ತು ಮೊನ್ನೆ ಒಂದಾಗಿತ್ತು. ಸೊ ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆಗೆ ಹೋಗಿ ಆ ಗಂಡನ ಮೇಲೆ ಇಂತ್ರ ದಬ್ಬಿ ಮಾಡಿ ಹೆಂಡತಿ ಮಾಂಗಲ್ಯ ಸರನ್ನ ಕಿತ್ಕೊಂಡೋಗಿದ್ರು. ಸೊ ಪೊಲೀಸರು ಲಾಸ್ಟ್ ಒನ್ ವೀಕಿಂದ ಎಲ್ಲ ಕಡೆಯಿಂದ ಆಪ್ರೇಟ್ ಮಾಡ್ತಾಯಿದ್ರು. ನಿನ್ನೆ ರಾತ್ರಿ ದಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಆಗಿದ್ದಾರೆ. ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟಿಗೆ ಪ್ರಯತ್ನ ಮಾಡಿದ್ದಾರೆ. ಅವರು ಕೂಗಾಡಿದಾದ್ಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮಾಡಿದಾದ್ಮೇಲೆ ಅಲ್ಲಿಂದ ಅಪ್ಸ್ಕೊಂಡಾಗಿ ಹೋಗಿದ್ದಾರೆ. ಅಪ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತೊಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಅಪ್ಸ್ಕೊಂಡಾಗ್ತಿರ್ಬೇಕಾದ್ರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನ್ದಲ್ಲಿ ಸೈಟ್ ಆಗಿದ್ದಾರೆ. ಸೊ then ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂತಹ ಏನು ವೇ ಬ್ರಿಡ್ಜ್ ಇದೆ, ಸೊ ಆ ವೇ ಬ್ರಿಡ್ಜಲ್ಲಿ ಬಿದ್ದು ಬಿದ್ದಿದ್ದಾರೆ. ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ, ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ.
ಚಿಕಿತ್ಸಕರು, ವಿಜಯಪುರ ಜಿಲ್ಲಾ ಆಸ್ಪತ್ರೆ. ಆ, ಇವತ್ತು ಬೆಳಗ್ಗೆ ಎಂಟು ಹದಿನೈದರಿಂದ ಎಂಟು ಮೂವತ್ತರ ಗಂಟೆಗೆ ನಮಗೊಂದು ಪೊಲೀಸ್ ಪೇಷಂಟ್ ಕರ್ಕೊಂಬಂದರು. ಸೊ ಅವನು ನಿನ್ನೆ ಏನೋ ದರೋಡೆ ಆಗಿತ್ತು. ದರೋಡೆ ಮಾಡಿದಂಥ ವ್ಯಕ್ತಿನೇ ಇವರು ಹಿಡ್ಲಿಕ್ಕೆ ಹೋದಾಗ ಅವನಿಗೆ ನಿಲ್ಲಿಸ್ಲಿಕ್ಕೆ ಹೋದಾಗ ಅವನಿಗೆ ತಪ್ಪಿಸ್ಕೊಂಡು ಓಡು ಓಡು ಓಡೋ ಸಂದರ್ಭದಲ್ಲಿ ಅವನಿಗೆ ಗುಂಡಿನ ದಾಳಿ ಮಾಡಿದಾಗ ಅವನಿಗೆ ಕಾಲಿಗೆ ಗಾಯಗಳಾಗವು. ಎಡಗಡೆ ಎರಡು ಆಗಿದ್ದಾವೆ, ಬಲಗಡೆ ಒಂದು ಇದೆ. ಆ ಪೇಷಂಟಿಗೆ ನಮ್ಮ ಕಡೆ ಅಡ್ಮಿಟ್ ಇದೆ. ನಮ್ಮ orthopaedic surgeon, casualty medical officer, ಆಮೇಲೆ ಸರ್ಜನು, ನ್ಯೂರೋ ಸರ್ಜನ್ ಎಲ್ಲರೂ ನೋಡಿದ್ದಾರೆ. ಪೇಷಂಟ್ ಕಂಡೀಷನ್ ಸ್ಟೇಬಲ್ ಇದೆ. ಆದರೆ ಎರಡು ಗಾಯಗಳಾದ ಅಲ್ಲಿ ಏನಾದರೂ ಇನ್ ಕೇಸ್ ಅಲ್ಲಿ ಗುಂಡಿನ ದಾಳಿ ಆದಾಗ ಅವಾಗೇನಾದರೂ ಗುಂಡು ತಗ್ಲಿಬೋ ತಗ್ಲಿ ತಗ್ಲಿರ್ಬೋದು, ಆ ಗುಂಡು ಒಳಗೆ ಇರ್ಬೋದು ಅಂತ ಕೆಲವು ಪ್ಯಾಲೆಟ್ಸ್ ಇರ್ಬೋದು ಅಂತ ಚಾನ್ಸಸ್ ಇರ್ತವೆ. ಬ್ಲೀಡಿಂಗ್ ಅಂತೂ ಇತ್ತು. ಆ ಬ್ಲೀಡಿಂಗನ್ನು ಕಂಟ್ರೋಲ್ ಮಾಡಿದ್ವಿ, ಪೇಷಂಟ್ ಸ್ಟೇಬಲ್ ಮಾಡಿದ್ವಿ. ಇನ್ನು ಪೇಷಂಟ್ಗೆ ನಾವು ಎಕ್ಸ್ರೇ ಮತ್ತು ಸಿ ಟಿ ಸ್ಕ್ಯಾನ್ ಮುಖಾಂತರ ತಪಾಸಣೆ ಮಾಡಿ ಆ, ಮುಂದಿನ ಏನಾದರೂ ಒಳಗಡೆ ಬುಲೆಟ್ ಉಳಿದಿತ್ತು ಅಥವಾ ಪ್ಯಾಲೆಟ್ ಉಳಿದಿತ್ತು ಅಂದರೂ ಕೂಡ ಅದು ತೆಗೆಯುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ. ಈಗಿನ ಪರಿಸ್ಥಿತಿ ನೋಡಿದರೆ ಬ್ಲೀಡಿಂಗು ಕಂಟ್ರೋಲ್ ಆಗಿದೆ, ಪೇಷಂಟು ಸ್ಟೇಬಲ್ ಇದೆ. ಈಗ ಪೇಷಂಟನ್ನು ಕ್ಯಾಶುವಲ್ಟಿಂದ I C ಯುಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಆ, ಅದಾದಮೇಲೆ ಮುಂದಿನ ಒಂದು ನಾವು ಪರೀಕ್ಷೆ ಮಾಡಿದಾಗ, ಇನ್ವೆಸ್ಟಿಗೇಷನ್ ಮಾಡಿದಾಗ ಸಿ ಟಿ ಸ್ಕ್ಯಾನ್ ಅಥವಾ ನಾವು ಎಕ್ಸ್ರೇ ಮುಖಾಂತರ ಗೊತ್ತಾಗುತ್ತೆ ಮುಂದೆ ಏನು ಟ್ರೀಟ್ಮೆಂಟ್ ಕೊಡಬೇಕಂತ ವಿಚಾರ.